Body, my mind, and relationships. Others to seek help. I will spread awareness about the dangers of drug abuse and advocate.
ಪ್ರಾಧ್ಯಾಪಕ ವರ್ಗದವರು, ಸಿಬ್ಬಂದಿಯವರು, ನಾನೆಲ್ಲರ ಪರವಾಗಿ ನನ್ನ ವಿಶೇಷವಾದ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ, ಸೆಕೆಂಡ್ PUC ಆದ ನಂತರ ನಾವು ಏನಾದೊಂದು ಕಾಲೇಜಿನಲ್ಲಿ ಸೆಕೆಂಡ್ PUC ಆದ ನಂತರ ನಾವು ತೆಕ್ಕೊಳ್ಳುವಂಥ ಕೋರ್ಸ್ ನಮ್ಮ ಜೀವನದ ದಿಕ್ಕನ್ನು ತೋರಿಸುವಂಥ ಕೋರ್ಸ್ ಆಗಿರ್ತದೆ. ಸೆಕೆಂಡ್ PUC ತನಕ ಅದು ಜನರಲ್ ಎಲ್ಲಿಯೂ ಕೂಡ ಹೋಗ್ಬೋದು. ಸೆಕೆಂಡ್ PUC ಆದ ನಂತರ ನಾವು ಏನು ಕೋರ್ಸ್ ತೆಗಿತೇವೆ, ಅದಕ್ಕೆ ಅನುಗುಣವಾಗಿ ನಮ್ಮ ಜೀವನದ ದಿಕ್ಕನ್ನು ತೆಕ್ಕೊಂಡು ಹೋಗುವಂತ ಅದೊಂದು ಪಾತ್ವೆ ಈ ಒಂದು ಕ್ಯಾಂಪಸ್ ನನಗೆ ಆಗಿದೆ. ಆದ ಕಾರಣ ನಾನು ಬಹುಶಃ ಅವತ್ತು ಫಸ್ಟ್ ಇಯರ್ ನಾನು ಸೇರಿಕೊಂಡು ಆ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಎಲ್ಲ ಕಾರ್ಯಕ್ರಮ ನೋಡ್ತಾ ಇದ್ದೆ. ಆ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡ UT Khader ಇವತ್ತು ವಿಧಾನಸಭೆಯ ಅಧ್ಯಕ್ಷ ಪೀಠದ ಕೂತ್ಕೊಳ್ಳೋದಾದ್ರೆ ಅದು SDM ಕಾಲೇಜಿನ ಕ್ಯಾಂಪಸ್ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಹೇಳುದೇನಂತ ಹೇಳಿದ್ರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಸೋದರರು ಯಾರಿದ್ದೀರಿ, ನಾನು ನಿಮ್ಗೆ ಹೇಳುದೇನಂತ ಹೇಳಿದ್ರೆ, ಆ ಕಡೆಯಲ್ಲಿ ಕೂತ್ಕೊಂಡಂತ UT Khader ಮತ್ತು ಮಾರ್ಕ್ ಕೂಡ ಕಡಿಮೆ ಸಿಗ್ತಿತ್ತು, ಮನೆಗೆ ಕೂಡ ಮಾರ್ಕ್ ಕೂಡ ಸಿಕ್ಕದ ಕಡೆ UT Khader ಇವತ್ತು ರಾಜ್ಯದ 4 ಇಲಾಖೆಯ ಸಚಿವರಾಗಿ, ಪ್ರತಿಪಕ್ಷದ ನಾಯಕನಾಗಿ, ವಿಧಾನಸಭೆ ಅಧ್ಯಕ್ಷನಾಗಿ ಕೂತ್ಕೊಳ್ಳುವುದಾದ್ರೆ ಅದು UT Khader ಮಾತ್ರ ಅಲ್ಲ, ದೇವರು ನಿಮ್ಗೆಲ್ಲರಿಗೂ ಕೂಡ ಶಕ್ತಿ ಕೊಟ್ಟಿದ್ದಾರೆ. ನೀವು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ಅದು ಕ್ಯಾಂಪಸ್ ಅವಕಾಶ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ನನ್ನನ್ನಿರ್ಲಿ, ಬ್ರಿಜೇಶ್ ಚೌಟನಿರ್ಲಿ, ನಮ್ಮೆಲ್ಲ ಮಾಜಿ ಮೇಯರ್ಗಳು, ಈಗಿನ ಮೇಯರ್ಗಳನ್ನು ಅಥವಾ ನಮ್ಮ ಪ್ರತಿಮಾ ಪ್ರವೀಣ್ ಆಳ್ವಾರ್ ಇದ್ದಾರೆ, ಇವರ ನಮ್ಮನ್ನೆಲ್ಲ ನೋಡಿ ಅಥವಾ ನಮ್ಮ ಮಮತಾ DS ಗಟ್ಟಿ ಇರ್ಲಿ ಅಥವಾ ಆಫೀಸರ್ ಇರ್ಲಿ, ಶಶಿ ಸದಾಶಿವ ಇವರನ್ನೆಲ್ಲ ನೋಡಿ ನೀವು ಸಂತೋಷ ಪಡೋದಲ್ಲ, ನಮ್ಮನ್ನು ನೋಡಿ ಖಾಲಿ ಸಂತೋಷ ಪಡೋದು ಮಾತ್ರಲ್ಲ, ನಮ್ಗಿಂತ ದೊಡ್ಡ ಜನ ನೀವು ಆಗ್ಬೇಕಂತ ಹೇಳಿಕೊಂಡು ನಾವೆಲ್ಲ ಪ್ರಾರ್ಥಿಸಿ ನಿಮ್ಗೆ ಶುಭಾಶಯ ಸಲ್ಲಿಸಲಿಕ್ಕೆ ನಾವು ಇವತ್ತು ಬಯಸ್ತೇವೆ. ಆ ಒಂದು ಹಠ ಮತ್ತು ಛಲ ನಿಮ್ಗೆಲ್ಲರಿಗೂ ಕೂಡ ಬರ್ಬೇಕು, ನೀವು ದೊಡ್ಡ ಸ್ಥಾನ ಖಂಡಿತ ಹೋಗ್ಬೇಕು, ಅದೆಲ್ಲ ಅವಕಾಶಗಳು ಇದೆ. ಮತ್ತೆ ಈ ಕ್ಯಾಂಪಸ್ ನಿಮ್ಗೆಲ್ಲ ಕೂಡ ಅವಕಾಶ ಖಂಡಿತ ಕೊಡ್ತದೆ ಅಂತ ಹೇಳಿಕ್ಕೆ ಇಚ್ಛಿಸ್ತೇನೆ. ಅದಕ್ಕೆ ನಾನು ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವುದು. ಅದಕ್ಕೆ ವಿಷಯಕ್ಕೆ ಸಲ್ಲಿಸಿಕೊಂಡು ನಾನು ಬಹುಶಃ ಇವತ್ತು ಬಂಟರ ನಾಡವರ ಸಂಘದ ಅಧ್ಯಕ್ಷ ಅಂತ ಅಜಿತ್ ಕುಮಾರ್ ಮಾಲಾಡಿ ಇರಲಿ, ಸಮಿತಿ ಎಲ್ಲ ಸದಸ್ಯರಿರಲಿ, ನಿಮ್ಮ ಅತ್ಯಂತ ಆ ಒಂದು ಇಡೀ ನಮ್ಮ 100 ವರ್ಷ ಕಳೆದಂತ ಒಂದು ದೊಡ್ಡ ಮಟ್ಟದ ಸಾಮಾಜಿಕ ಸಂಸ್ಥೆ ಇದ್ರೆ ಅದು ಬಂಟರ ನಾಡವರ ಸಂಘ ಅಂತ ಬಹಳ ಹೆಮ್ಮೆಯನ್ನು ನಾವು ಹೇಳಲಿಕ್ಕೆ ನಾವು ಇವತ್ತು ಬಯಸ್ತೇವೆ.
ಅದರ ಮುಖಾಂತರ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲ ಚಟುವಟಿಕೆಗಳನ್ನು ಸಮಾಜದ ಎಲ್ಲ ವರ್ಗದವರಿಗೂ ಅರ್ಪಿಸಿಕೊಂಡು ಎಲ್ಲರಿಗೊಂದು ಪ್ರೇರಣೆಯಾಗಿ ಇವತ್ತು ಬೇರೆ ಬೇರೆಯವರು ಕೂಡ ಅದೇ ರೀತಿಯ ಸಂಘ ಪ್ರಾರಂಭ ಮಾಡಿಕೊಂಡು ಕಾಣದ ಕೈಗಳಾಗಿ ನಮ್ಮ ಸಮಾಜದ ಮತ್ತು ದೇಶದ ಅಭಿವೃದ್ಧಿಗೆ ತನ್ನದೇ ಕೊಡುಗೆ ಕೊಡ್ಲಿಕ್ಕೆ ಅದು ಬಂಟರ ಯಾನೆ ಸಂಘ ಇವತ್ತು ದೊಡ್ಡ ಮಟ್ಟದ ಪ್ರೇರಣಾ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅವರು ಬಂದಿದ್ದಾರೆ. ಅವರ ಈ ಅಧಿಷ್ಠಾನದಲ್ಲಿ ಅವರ ಮಹಿಳಾ ಘಟಕ ಈ ಕಾರ್ಯ ಹಮ್ಮಿಕೊಳ್ಳಲು ನನಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇವತ್ತು ಸಬಿತಾ ಶೆಟ್ಟಿ ಮತ್ತು ಇಡೀ ದೊಡ್ಡ ತಂಡವೇ ಇದೆ. ಅದಕ್ಕೆ ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ. ಯಾಕೆಂತ ಹೇಳಿದ್ರೆ ಗರ್ಲ್ಸ್ are Born leaders ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮಹಿಳೆಯರು ಹುಟ್ಟುವಾಗಲೇ ನಾಯಕತ್ವದ ಗುಣದಲ್ಲಿ ಬಂದು ಹುಟ್ಟಿಕೊಂಡು ಬರುವಂತ ವಿಚಾರ ಇವತ್ತು ಆಗ್ತದೆ. ಯಾಕಂತ ಹೇಳಿ ನಾನು ಉದಾಹರಣೆ ಕೂಡ ಕೊಡ್ತೇನೆ ನನ್ನ ಕ್ಷೇತ್ರದಲ್ಲಿ.
ಕಿರಣ್ ಕುಮಾರ್ ಕೋಡಿಕಲ್ ಅವರೇ, ಎಲ್ಲ ಪ್ರಮುಖರೇ, ವಿದ್ಯಾರ್ಥಿ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ನನಗೆ ಸಬಿತಾ ಶೆಟ್ಟರ ಉತ್ಸಾಹವನ್ನು ನೋಡುವಾಗ, ಅವರ ಪ್ಯಾಷನ್ ಅನ್ನು ನೋಡುವಾಗ ಕೆಲವು ಸಲ ಪ್ರಾಯಶಃ ಮಂಗಳೂರಿಗೆ ಈ ರೀತಿಯ ತುಂಬ ವ್ಯಕ್ತಿಗಳ ಅಗತ್ಯ ಇದೆ ಅಂತ ಅನಿಸ್ತದೆ. ಅವರು ಮೊನ್ನೆ ಬೆಂಗಳೂರಿನ ಮುಂಬೈಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದಿದ್ರು. ಆ ಕಾರ್ಯಕ್ರಮಕ್ಕೆ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ನಾನು ಸವಿತಾ ಶೆಟ್ಟರ್ ಹತ್ರ ಅತ್ಯಂತ ಮುಕ್ತವಾಗಿ ಈ ಸಂದರ್ಭದಲ್ಲಿ ಹೇಳೋದು, ಮಂಗಳೂರಿನ ಭವಿಷ್ಯದ ಬಗ್ಗೆ, ಮಂಗಳೂರಿನ ಯುವ ಜನರ ಭವಿಷ್ಯದ ಬಗ್ಗೆ, ಆ ಮುಖಾಂತರ ಈ ದೇಶದ ಬಗ್ಗೆ ಅತ್ಯಂತ ಪ್ರಾಮಾಣಿಕ ಕಳಕಳಿ ಹೊಂದಿರುವಂತ ನಿಮ್ಮಂತ ವ್ಯಕ್ತಿಗಳ ಅವಶ್ಯಕತೆ ಮಂಗಳೂರಿಗೆ ಇನ್ನೂ ತುಂಬಾ ಇದೆ. ನಿಮ್ಗೆ ದೇವರ ಆಶೀರ್ವಾದ ಇರಲಿ, ನಿಮ್ ಜೊತೆ ನಾವು ಸದಾ ಇರ್ತೇವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಮಾದಕ ವ್ಯಸನ ಮುಕ್ತ ಮಂಗಳೂರು ಅಥವಾ ಡ್ರಗ್ಸ್ ಮುಕ್ತ ಮಂಗಳೂರು ಮಾಡಬೇಕಾದ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇದೆ. ಈ ಸಂದರ್ಭದಲ್ಲಿ ನಾವು ಡ್ರಗ್ಸ್ ವ್ಯಸನ ಅಥವಾ ಮಾದಕ ವ್ಯಸನ ಹೊಂದಿದ ನಂತರ ಏನ್ ಮಾಡೋದು ಒಂದು ಭಾಗ, ಆ ಮಾದಕ ವ್ಯಸನಕ್ಕೆ ಹತ್ತಿರ ಹೋಗದ ರೀತಿಯಲ್ಲಿ ಮಾಡುವಂತ ದೊಡ್ಡ ಜವಾಬ್ದಾರಿ ನಮಗಿದೆ. ಆ ಜಾಗೃತಿಯ ಕೆಲಸ ಮಾಡುವಂತ ದೊಡ್ಡ ಒಂದು ದೇವರು ಮೆಚ್ಚುವ ಕೆಲಸ, ಭಗವಂತನೇ ಆಶೀರ್ವಾದ ಮಾಡುವಂತ ಕೆಲಸವನ್ನ ಒಂದು ಸಮಾಜವಾಗಿ ನಾವು ಮಾಡಬೇಕಾದ ಅವಶ್ಯಕತೆ ಇದೆ. ನಾನು ಲೋಕಸಭೆಯ ಮೊದಲನೇ ಅಧಿವೇಶನದಲ್ಲಿ ಭಾಗವಹಿಸ್ತಿರುವಂತಹ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ರೂಲ್ 377 ಅಂಡರ್ ನಾನು ತೆಗೆದುಕೊಂಡ ಮೊದಲ ವಿಷಯ ಡ್ರಗ್ಸ್ ಮುಕ್ತ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೊಂದು ಸಮಾಜವಾಗಿ ಗಟ್ಟಿ ನಿಲ್ಬೇಕಾದ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹೇಳಿ, ಡ್ರಗ್ಸ್ನಿಂದ ಯಾವ ಪರಿಣಾಮ ಆಗ್ತದೆ, ಡ್ರಗ್ಸ್ನಿಂದ ಹೇಗೆ ನಮ್ಮ ಭವಿಷ್ಯ ನಿರ್ನಾಮ ಆಗ್ತದೆ, ಡ್ರಗ್ಸ್ನಿಂದ ಹೇಗೆ ಮನೆ ದುಸ್ತರ ಆಗ್ತದೆ, ಆ ಮುಖಾಂತರ ಸಮಾಜದ ಶಕ್ತಿ ಕಳೆದು ಹೋಗ್ತದೆ ಅನ್ನುವಂಥದ್ದನ್ನು ತುಂಬಾ ಹತ್ತಿರದಿಂದ ಗಮನಿಸಿದಂಥ ವ್ಯಕ್ತಿ ನಾನು. ಸೈನ್ಯದಲ್ಲಿ ಕೆಲಸ ಮಾಡ್ತಿರುವಂತಹ ಸಂದರ್ಭದಲ್ಲಿ ದೇಶದ ಪೂರ್ವೋತ್ತರ ಭಾಗಗಳಲ್ಲಿ, ಪಂಜಾಬ್ನಲ್ಲಿ ಓಡಾಡುವಂತ ಅವಕಾಶ ನನಗೆ ಸಿಕ್ಕಿದೆ.
ಪಂಜಾಬ್ನ ಭವಿಷ್ಯವನ್ನೇ ಈ ಡ್ರಗ್ಸ್ ನಿರ್ನಾಮ ಮಾಡಿದೆ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಅತ್ಯಂತ ಮುಕ್ತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ದೇಶದ ಭವಿಷ್ಯವನ್ನ, ಈ ದೇಶದ ಬಗ್ಗೆ ಯಾರಿಗೆ ಪ್ರೀತಿ ಇಲ್ವ, ಈ ದೇಶದ ಭವಿಷ್ಯವನ್ನ ನಿರ್ನಾಮ ಮಾಡ್ಬೇಕಂತ ಯಾರಿದ್ದಾರೆ, ಅವರ ಷಡ್ಯಂತ್ರದಿಂದ ಡ್ರಗ್ಸ್ನ ಜಾಲ ಈ ರೀತಿ ವ್ಯಾಪಕವಾಗಿ ಹರಡಿದೆ. ಡ್ರಗ್ಸ್ನ ಜಾಲವನ್ನ ಹೇಗೆ ತಡೆಗಟ್ಟುವುದು ಅನ್ನೋದಕ್ಕೆ ಇವತ್ತೊಂದು ಟೇಲರ್ ಮೇಡ್ ಉತ್ತರ ಯಾರ ಹತ್ರನೂ ಇಲ್ಲ. ಅದು.
Okay okay. ಬರಡು ಬರಡು ಬರಡು.
ಬರಡು.